ಯಾವುದೇ ಒಂದು ತೀರ್ಮಾನ ಅದು ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದ ಹಿರಿಯ ಅಧಿಕಾರಿಗಳ ತಂಡ ಒಂದು ಕಡೆ ಮುಖ್ಯಮಂತ್ರಿಗಳ ನೇತೃತ್ವದ ತಂಡಗಳು ಒಂದು ಕಡೆ ಈ ರೀತಿಯಲ್ಲಿ ಕ್ರಮಬದ್ಧವಾಗಿ ನಿಯಮಬದ್ಧವಾಗಿ ಈ ರಾಜ್ಯದ ಜನರ ಪ್ರಾಣವನ್ನು ಉಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಸಮರೋಪಾದಿಯಲ್ಲಿ ಅದು ಹೇಗಿತ್ತು ಆ ಸ್ಥಿತಿ ಅಂದರೆ ಇಟ್ ವಾಸ್ ಎ ಹೆಲ್ತ್ ಎಮರ್ಜೆನ್ಸಿ ಆರೋಗ್ಯ ತುರ್ತು ಪರಿಸ್ಥಿತಿ ಅಂತ ಸಂದರ್ಭದಲ್ಲಿ ನಾಳೆ ಏನು ಅಂತ ಯಾರಿಗೂ ಗೊತ್ತಿಲ್ಲ ವೈದ್ಯನಿಗೂ ಗೊತ್ತಿಲ್ಲ ಸರ್ಕಾರಕ್ಕೂ ಗೊತ್ತಿಲ್ಲ ಇಡೀ ವಿಶ್ವಕ್ಕೆ ಗೊತ್ತಿಲ್ಲ ಇವತ್ತು ಪಾಪ ಅವರು ಲೆಕ್ಕ ಹಾಕಿದಾರಂತೆ ಅವತ್ತಿನ ಔಷಧಿ ಎಷ್ಟು ಇವತ್ತಿನ ಬೆಲೆ ಏನು ಏನೋ ಲೆಕ್ಕ ಹಾಕಿ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೇನು ಆ ವರದಿ ಏನಿದೆ ಅಂತಾನೂ ಗೊತ್ತಿಲ್ಲ ಹಾಗಾಗಿ ಮಧ್ಯಂತರ ವರದಿಯನ್ನ ನಾನು ನೋಡೋವರೆಗೂ ಕೂಡ ಇವತ್ತು ಮಾತನಾಡೋದು ಸರಿಯಲ್ಲ ಅಂತ ನನ್ನ ಭಾವನೆ ಆದ್ರೆ ಅಲ್ಲ ಒಂದು ಹೇಳಿಬಿಡ್ತೇನೆ ಯಾರಾದ್ರೂ ಮಧ್ಯಂತರ ವರದಿ ಓದಿದ್ರೆ ತಾವ್ ಕೇಳಿ ನಾನು ಊಹಾಪೋಹಗಳಿಗೆ ನಾನು ಉತ್ತರ ಕೊಡಲ್ಲ ನೀವು ನೋಡಿದ್ದೀರಾ ಮಧ್ಯಂತರ ವರದಿ ಓದಿದ್ದೀರಾ ಇಲ್ಲಿ ದಯವಿಟ್ಟು ಇಲ್ಲ ಐ ವಿಲ್ ನಾಟ್ ಆನ್ಸರ್ ಫಾರ್ ಎನಿ ಸ್ಪೆಕ್ಯುಲೇಟೆಡ್ ಕ್ವಶನ್ಸ್ ಅವ್ರ ಹೇಳಿಕೆ ಬರಲಿ ರೀ ಸರ್ಕಾರದ ಹೇಳಿಕೆ ಬಂದಿದೆಯಾ ಏನಾದರೂ ವರದಿ ಅವರು ಸ್ವೀಕಾರ ಮಾಡಿದ್ದಾರೆ ಹೂ ಶುಡ್ ಸ್ಪೀಕ್ ಯಾಕೆ ಲೀಕ್ ಮಾಡಿದ್ರು ಯಾರು ಲೀಕ್ ಮಾಡಿದವ್ರು ಯಾರು ಜಸ್ಟಿಸ್ ಕುನ್ನಾ ಅವರು ಬಾಕ್ಸಲ್ಲಿ ಲಾಕ್ ಮಾಡಿ ಎಂಟು ಗಂಟೆ ರಾತ್ರಿ ಹೋಗಿ ಪಾಪ ಕಾಫಿನೂ ಕುಡಿದಿರ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಅವರು ಹೋಗಿದ್ದಾರೆ ನನಗೆ ನಂಬಿಕೆ ಇದೆ ಅವರು ಇವತ್ತು ತನಿಖೆ ಮಾಡುವ ವೇಳೆಯಲ್ಲಿ ಸತ್ಯದ ಪರ ಇದ್ದಾರೆ ಎಲ್ಲ ಸತ್ಯದ ಅಂಶಗಳನ್ನು ಆಧರಿಸಿ ಅವರು ವರದಿಯನ್ನು ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ವರದಿ ನೋಡೋವ್ರಿಗೂ ನಾನು ಹೇಳಲಿಕ್ಕಾಗಲ್ಲ ಸುಧಾಕರ್ ಪರವಾಗಿಲ್ಲ ಇದು ರಾಜಕಾರಣದಲ್ಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡಿದ್ದಾರೆ ಯಾರನ್ನು ಬಿಟ್ಟಿದ್ದಾರೆ ಅಂತ ಒಳ್ಳೆ ಭವ್ಯವಾಗಿರ್ತಕ್ಕಂಥ ವಿಧಾನಸೌಧ ಕಟ್ಟದಂತ ಕೆಂಗಲ್ ಹೆಮಂತಯ್ಯನವರ ಮೇಲೆ ಅವತ್ತೇ ಕಮಿಷನ್ ಚಾರ್ಜಸ್ ಮಾಡಿದವಂತ ರಾಜಕೀಯದ ವ್ಯವಸ್ಥೆ ಇದು ದೇವರಾಜ ಅರಸವನ್ ಬಿಟ್ಟಿಲ್ಲ ರಾಮಕೃಷ್ಣ ಹೆಗ್ಡೆ ಬಿಟ್ಟಿಲ್ಲ ವೀರಪ್ಪ ಮೊಯ್ಲಿ ಬಿಟ್ಟಿಲ್ಲ ಯಾರು ಬಿಟ್ಟಿದೆ ಮನೆ ಸಿದ್ದರಾಮಯ್ಯನವ್ರನ್ನ ಬಿಟ್ಟಿದಾರ ಸೋ ಕಾಲ್ಡ್ ಕ್ಲೀನ್ ಮಿಸ್ಟರ್ ಸಿದ್ದರಾಮಯ್ಯ ಜಿ ಇಸ್ ಫೇಸಿಂಗ್ ಕರಪ್ಷನ್ ಚಾರ್ಜಸ್ ಟುಡೇ